ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೆಂಗಳೂರಿನಲ್ಲಿ ರೌಡಿ ಶೀಟರ್ Biklu Shiva ಕೊಲೆ ಪ್ರಕರಣ ಶಾಸಕ ಬೈರತಿ ಬಸವರಾಜ ಆಪ್ತ ಅಜಿತ್ ಕೂಡ ಎಸ್ಕೇಪ್. ಎ ಟು ಕಿರಣ್ ಮನೆ ಕಚೇರಿ ಪರಿಶೀಲನೆ ವೇಳೆ ದಾಖಲೆ ಸಿಕ್ಕಿತ್ತು. ಶಾಸಕರ ಬಲಗೈ ಬಂಟನಾಗಿದ್ದ ಅಜಿತ್ನ ಕೆಲ ದಾಖಲೆಗಳು ಪತ್ತೆ ಆಗಿತ್ತು. ಇದೇ ವಿಚಾರವಾಗಿ ಅಜಿತ್ಗೆ ನೋಟಿಸ್ ಅನ್ನ ನೀಡಿದ್ರು ಪೊಲೀಸರು. ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ನೀಡಿದ್ರು ಪೊಲೀಸರು. ವಾಟ್ಸಪ್ ಮುಖಾಂತರ ನೋಟಿಸ್ ಅನ್ನ ನೀಡಿದ್ರು ಪೊಲೀಸರು. ಆದ್ರೆ ನೋಟಿಸ್ ಅನ್ನ ಸ್ವೀಕರಿಸಿ ಅಡ್ರೆಸ್ ಇಲ್ಲದ ಲೆಟರ್ ಹೆಡ್ನಲ್ಲಿ ಅಜಿತ್ ಉತ್ತರ. ನಾನು ಹೈಕೋರ್ಟ್ ವಕೀಲ, ಸುಖ ಸುಮ್ಮನೆ ತೊಂದರೆ ನೀಡ್ತಾ ಇದ್ದೀರಿ, ನನಗೂ ಜಗ್ಗನಿಗೂ ಕೊಲೆಯಾದ ಶಿವನಿಗೆ ಸಂಬಂಧವೇ ಇಲ್ಲ, ನನ್ನ ಕೇಸ್ನಲ್ಲಿ ಸಿಲುಕಿಸೋಕೆ ನೋಡಿದ್ರೆ ಕಾನೂನು ರೀತಿ ಕ್ರಮ ಅಂತ ಉತ್ತರವನ್ನ ಬರೆದು ಕಳಿಸಲಾಗಿತ್ತು. ಟಿ ಸಿ ಪಾಳ್ಯದಲ್ಲಿರುವಂತಹ ಅಜಿತ್ ಕಚೇರಿ ಖಾಲಿ ಮಾಡಿ ಇದೀಗ ಎಸ್ಕೇಪ್ ಆಗಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ವಿಚಾರಣೆಗೆ ಹಾಜರಾಗುವಂತೆ ವಾಟ್ಸಪ್ ಮುಖಾಂತರವಾಗಿ ನೋಟಿಸ್ ಕೊಟ್ಟಿದ್ರಂತೆ. ಆ ನೋಟಿಸ್ ಅನ್ನ ಸ್ವೀಕರಿಸಿ ಯಾವುದು ಅಡ್ರೆಸ್ ಇಲ್ಲದೆ ಇರೋ ಒಂದು ಲೆಟರ್ ಹೆಡ್ ಅಲ್ಲಿ, ಖಾಲಿ ಲೆಟರ್ ಹೆಡ್ ಅಲ್ಲಿ ಬರ್ದಿರೋದು. ನನಗೂ ಕಾನೂನು ಹೋರಾಟ ಮಾಡಕ್ ಬರುತ್ತೆ, ನಾನು ಏನೋ ವಕೀಲ, ಕಾನೂನು ಹೋರಾಟವನ್ನ ಮಾಡ್ಬೇಕಾಗತ್ತೆ ಅಂತ ಹೇಳಿರೋದು. ಸೊ ಅದಾದ್ಮೇಲೆ ಅಜಿತ್ ಎಲ್ಲಿದ್ದಾರೆ ಏನು ಗೆತ್ತ ಮಾಹಿತಿ ಇಲ್ಲ. ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ನೀಡಿದ್ರು ಪೊಲೀಸರು. ಈಗ ಎಸ್ಕೇಪ್ ಆಗಿರೋದು. ಮನೆ, ಆಫೀಸ್ ಎಲ್ಲಿಯೂ ಕೂಡ ಇಲ್ಲ, ಎಲ್ಲ ಖಾಲಿ ಮಾಡ್ಕೊಂಡು ಹೋಗಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಪ್ರಕರಣದಲ್ಲಿ ಎ ಟು ಕಿರಣ್ ಮನೆಯನ್ನ ರೇಡ್ ಮಾಡಿದಂಥ ಸಂದರ್ಭದಲ್ಲಿ ಈ ಅಜಿತಿಗೆ ಸಂಬಂಧಪಟ್ಟಂತ ಒಂದಷ್ಟು ಡಾಕ್ಯುಮೆಂಟ್ ಸಿಕ್ಕಿತ್ತಂತೆ. ಅದ್ ಹೆಂಗೆ ಕಿರಣ್ ಮನೇಲಿ ಸಿಕ್ತು ಪ್ರಶ್ನೆ ಅಲ್ವಾ? ಹಾಗಿದ್ರೆ ಏನ್ ಸಂಬಂಧ, ಏನ್ ಕನೆಕ್ಷನ್ನು, ಏನು ಕಾಂಟ್ಯಾಕ್ಟೇ ಇಲ್ದೇನೆ ಸುಖ ಸುಮ್ಮನೆ ಯಾರ್ದೋ ಮನೆಯ ಡಾಕ್ಯುಮೆಂಟ್ ಇನ್ಯಾರ್ದೋ ಮನೇಲಿ ಸಿಗಲ್ಲ ಅಂತ ಪೊಲೀಸರು ತನಿಖೆಯನ್ನು ಪ್ರಾರಂಭಿಸಿದ್ದಾರೆ. ಜೊತೆಗೆ ನೋಟಿಸನ್ನು ಕೂಡ ಕೊಟ್ಟಿದ್ದಾರೆ. ಆ ನೋಟಿಸನ್ನ ವಾಟ್ಸಪ್ಪಲ್ಲಿ ರಿಸೀವ್ ಮಾಡಿಕೊಂಡು ಅದಕ್ಕೆ ಉತ್ತರ ಕೊಟ್ಟು ಅದಾದ್ಮೇಲೆ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇಲ್ಲ. ಶಾಸಕರ ಬಲಗೈ ಬಂಟ ಈ ಅಜಿತ್ ಯಾವಾಗ್ಲೂ ಶಾಸಕರ ಜೊತೆಗೆ ಇರ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಅವರ ಕೆಲಸ ಕಾರ್ಯಗಳನ್ನ ನೋಡ್ಕೊಂಡು ಆಪ್ತರಾಗಿ ಇದ್ದಿದ್ದು. ಶಾಸಕರು ವಿಚಾರಣೆಗೆ ಹಾಜರಾಗಿದ್ರು. ಬಲಗೈ ಬಂಟ ಎಸ್ಕೇಪ್ ಆಗಿರೋದು. ಪೊಲೀಸರು ಹಲವು ಆಂಗಲ್ಸ್ಗಳಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಈ ಕೊಲೆ ಕೇಸ್ಗೂ ಬೈರತಿ ಬಸವರಾಜ್ಗೂ ಏನ್ ಸಂಬಂಧ, ಬೈರತಿ ಬಸವರಾಜ್ ಅವರ ಆಪ್ತರಿಗೂ ಈ ಎ ಟೂಗೂ ಎ ಒನ್ಗೂ ಏನ್ ಸಂಬಂಧ, ಎಲ್ಲವನ್ನ ಕೂಡ ತನಿಖೆಯಲ್ಲಿ ಇದೀಗ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು.